ಇದು ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳ್ತಿರಪ್ಪ ಎರಡನೇ ಸಂಧಿ ನಮಸ್ಕಾರ ನಿಮಗೆ ಹೇಳುತ್ತಾ.
ಅದಕ್ಕೆ ಜ್ಞಾನಿ ಒಂದು ಕಡೆ ಮಾತು ಹಿಂಗೆ ಹೇಳ್ತಾನ.
ಏನ್ ಹೇಳ್ತಾನೆ ಜ್ಞಾನಿ ಮಾತಾ?
ನಿಶಾರತ್ನ ಚಂದ್ರ ಗಗನ ರತ್ನ ದಿನಮಣಿ, ನಾರಿ ರತ್ನ ನರ್ಪುತ ಕುಲರತ್ನ ರಾಮ, ಘರರತ್ನ ಬಾಲಕ ಅಂತ ಹೇಳ್ತಾರ.
ಹೌದು ಹೌದು. ರಾಮ ರಾಮ, ಹೌದು ಹೌದಪ್ಪ.
ರಾತ್ರಿ ಕಾಲದಲ್ಲಿ ಚಂದ್ರನೇ ಒಬ್ಬ ರತ್ನ, ದಿನಕಾಲದಲ್ಲಿ ಸೂರ್ಯನೇ ಒಬ್ಬ ರತ್ನ, ರಾಜರೊಳಗ ಶ್ರೀರಾಮಚಂದ್ರ ಪ್ರಭುನೇ ಒಬ್ಬ ರತ್ನ, ಮನಿ ಒಳಗ ಒಬ್ಬ ಬಾಲಕನೇ ಒಬ್ಬ ರತ್ನ ಅಂತ ಹೇಳ್ತಾರ.
ಸೂರ್ಯನೊಬ್ಬ ರತ್ನಪ್ಪ, ಹೌದು ಹೌದಪ್ಪ ಹೌದು.
ಅದಕ್ಕೆ ಇನ್ನೊಂದು ಕಡೆ ಹೇಳ್ತಾರ, ಛಲ ಇಲ್ಲ ಜ್ಞಾನಿಗೆ ಕುಲ ಇಲ್ಲ ಯೋಗಿಗೆ, ಛಲ ಇಲ್ಲ ಜ್ಞಾನಿಗೆ ಕುಲ ಇಲ್ಲ ಯೋಗಿಗೆ, ಗಗನಕ್ಕೆ ತೊಲಿಕಂಬಗಳೇ ಇಲ್ಲ, ಸ್ವರ್ಗದಲ್ಲಿ ಕುಲಭೇದ ಇಲ್ಲದ ಸರ್ವಜ್ಞ ಅಂತ ಹೇಳಿದ್ರು.
ಏನು? ಕುಲವಿಲ್ಲ ಯೋಗಿಗೆ, ಹೌದು ಹೌದಪ್ಪ ಹೌದು.
ಮನುಷ್ಯ ಜ್ಞಾನಿ ಆದ ಮೇಲೆ ಕನಕದಾಸ ಒಂದು ಮಾತು ಹೇಳ್ತಾನೆ ಇಲ್ಲಿ.
ಹಾ ಏನು?
ಸತ್ಯ ಸಂಘ ಇರಲು, ಸತ್ಯವಂತರ ಸಂಘ ಇರಲು ತೀರ್ಥ ಯಾತಕ್ಕೆ, ನಿತ್ಯ ಜ್ಞಾನಿ ಆದ ಮೇಲೆ ಚಿಂತೆ ಯಾತಕ್ಕೆ.
ಹಾ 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 ಇದು ಯಾರು ಹೇಳ್ತಾರೆ ಇದು?
ಕನಕದಾಸ ಹೇಳ್ತಾನ, ಕನಕದಾಸ, ಸತ್ಯವಂತರ ಸಂಘದೊಳರು ಇರಲು ಚಿಂತೆ ಯಾತಕ್ಕೆ,
ಹಂಗ ಚಿಂತೆ ಏತಕ್ಕೆ, ಚಿಂತೆ ಏತಕ್ಕೆ,
ಸತ್ಯವಂತರ ಸಂಘದೊಳಗೆ ಇರಲು
ಹಾ ಹಾ
ಚಿಂತೆ ಯಾತಕ್ಕೆ, ನಿತ್ಯ ಜ್ಞಾನಿ ಆದ ಮೇಲೆ ಏನು
ಹಾ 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 ನಿತ್ಯ ಜ್ಞಾನಿ ಆದ ಮೇಲೆ
ನಿಂತ ಜ್ಞಾನಿ ಆದ ಮೇಲೆ ಚಿಂತೆ ಯಾತಕ್ಕೆ ಅಂತ ಹೇಳ್ತಾರ.
ಹೌದು.
ಜ್ಞಾನಿ ಒಮ್ಮೆ ಆದಪ್ಪ ಅಂದ್ರ
ಜ್ಞಾನಿ ಒಮ್ಮೆ ಆದಂದ್ರ ಹೌದು ಹಾಲದ ನೋಡು,
ಹಾಲದ, ಹಾಲಿನಿಂದ ತುಪ್ಪ ಆಗ್ಯದ,
ತುಪ್ಪ ಆಗ್ಯದ ನೋಡು.
ದೂದ್ ಮೇ ಘೀ ಹೈ ಮಗರ್ ದಿಕ್ತಾ ನೈ ಅಂದ್ರು, ಪೇಟ್ ಮೇ ಅಂಗಾರ ಐತ ಓ ಬಿ ಜಲ್ತಾ ನೈ.
ಹಾ ಹಿಂಗಂದ್ರಿಪ್ಪ ಅಂದ್ರ ಹಿಂಗಂದ್ರ
ಹಾ, ನಮ್ಮ ನಿಮ್ಮ ಉದರದೊಳಗ ಬೆಂಕಿ ಅದ, ಅದು ಯಾರಿಗ್ರಿ ಸುಟ್ಟದನ?
ಬೆಂಕಿ ಅದ ನೋಡು, ಯಾರಿಗೇನು ಸುಟ್ಟದನು
ಯಾರಿಗಿ ಕಾಣಿಸಿಲ್ಲ, ಅದು ಸುಟ್ಟಿಲ್ಲ.
ಕಾಣಿಸಿಲ್ಲ, ಯಾರಿಗೆ ಸುಟ್ಟಿದೀವಿ.
ಹಾಲಿನೊಳಗೆ ತುಪ್ಪ ಅದ,
ಹಾಲಿನೊಳಗೆ ತುಪ್ಪದ ಯಾರಿಗೆ ಕಾಣಿಸಿಲ್ಲ ಅದು
ಯಾರಿಗೆ ಕಾಣಿಸಿಲ್ಲ. ಆ ತುಪ್ಪ ಅನ್ನೋದು ಕಡಿಗೆ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು?
ಅಲ್ಲಿ ಜ್ಞಾನವಂತದ್ ಬೇಕು, ಜ್ಞಾನ ಬೇಕು.
ಮೊದಲ ಹಾಲು ಕಾಸಬೇಕು, ಹಾಲು ಕಾಸಬೇಕು, ಹೆಪ್ಪ ಹಚ್ಚಬೇಕು, ಮೊಸರು ಕಟ್ಟಿಬೇಕು.
ಹೌದು ಹೌದಲ್ಲ,
ಮೊಸರು ಕಟ್ಟದ ಬಳಕ ಬೆಣ್ಣೆ ಹೊಂಟತದ, ಬೆಣ್ಣೆ ಹೊಂಟ ಮೇಲೆ ತುಪ್ಪ ಆಗ್ತದ.
ಬೇರೆ ಹೊಂಟದಲ್ಲ, ತುಪ್ಪ ಆಗ್ತದ.
ಅದೇ ತುಪ್ಪ ಒಯ್ದು ಹೊಳ್ಳಿ
ಹಾ ಹಾ ಹಾಲಿನೊಳಗೆ ಕೂಡಿಸಿದ್ರ
ಆ ತುಪ್ಪ ಕೂಡಂಗಿಲ್ಲ.
ಹಾ ಹಾ
ಈ ಜ್ಞಾನ ಹೆಂಗದ ಅಂದ್ರ ತುಪ್ಪ ಇದ್ದಂಗದ,
ಹಾ ಹಾ ಏನು ಇದು ಜ್ಞಾನ?
ಜ್ಞಾನ ತುಪ್ಪಿದ್ದಂಗ.
ಹಾ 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 ಹೌದು.
ನಿಮ್ ಭಕ್ತಿಯಲ್ಲಿ ಅದು ನಿಮ್ಮದು ವಿಚಾರ ಮಾಡ್ರಿ.
ಹೆಂಗದ ಭಕ್ತಿ
ಒಮ್ಮೆ ಜ್ಞಾನದಾಗ ಮನುಷ್ಯ ಹೋದಂದ್ರ ಒಮ್ಮೆ ಕಡಿಗೆ ಹೋತಾನವ, ಜ್ಞಾನ ಆಗ್ತದ ಮನುಷ್ಯಾಗ.
ಹೋದಂದ್ರ ಹಾ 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 ಹೌದಲ್ಲ,
ತುಪ್ಪದರ ಒಮ್ಮೆ ಆಯ್ತಂದ್ರ ಹೊಳ್ಳಿ ಹೆಂಗ ಹಾಲ ಕೂಡಂಗಿಲ್ಲ ನೋಡು.
ಕೂಡ ನೋಡು.
ನಿನ್ನ ಭಕ್ತಿ ಮಾಡ್ಬೇಕಾದ್ರ, ಮನುಷ್ಯನಲ್ಲಿ ಭಕ್ತಿ ಮಾಡ್ಬೇಕಾದ್ರ ಮೊದಲ ಜ್ಞಾನೇ ಮುಖ್ಯದ.
ಮೊದಲು ಜ್ಞಾನ ಇದ್ದಾಗ್ರೆ ಭಕ್ತಿ ಮಾಡ ಬರ್ತದ.
ಮಾಡ್ಲಿಕ್ಕೆ ಬರ್ತದ, ಜ್ಞಾನ ಇರ್ಲಿಕ್ಕೆ ಭಕ್ತಿ ಮಾಡ್ಲಿಕ್ಕೆ ಬರುದಿಲ್ಲ.
ಅದು ಹೆಂಗತ್ತೀರಿ ನೀವು ಹೇಳ್ರಿ ಒಂಜರ, ಏನ್ ಹೇಳ್ತೀರಿ ಮಾತಾ?
ಒಂದು ಮಾತು ಹೇಳುದಿಲ್ಲ. ಕೈಲಾಸದೊಳಗ ಲಕ್ಷ್ಮಿ ಮತ್ತು ಸರಸ್ವತಿ ಜಗಳ ಬೆತ್ತು,
ಹಾ ಏನು ಲಕ್ಷ್ಮಿಗೆ ಮತ್ತು ಸರಸ್ವತಿ ಜಗಳ ಬಿದ್ದದ.
ಜಗಳ ಬೆತ್ತು. ಅವ್ರು ಇಬ್ರು ಕೂಡಿ ನಾ ಹೆಚ್ಚ ನೀ ಹೆಚ್ಚ, ನಾ ಹೆಚ್ಚ ನೀ ಹೆಚ್ಚಲಾತ್ರು.
ಹೌದಲ್ಲ.
ಇದು ನ್ಯಾಯ ಇಲ್ಲಿ ಮುಗಿಯಂಗಿಲ್ಲ, ಭೂಲೋಕಿಗೆ ಹೋಗೋಣ ಅಂದ್ರು.
ಹಾ, ಏನು ಇದು ನ್ಯಾಯ ಇಲ್ಲಿ ಮುಗಿಯುವುದಿಲ್ಲ.
ಈ ನ್ಯಾಯ ಇಲ್ಲಿ ಮುಗಿದಿಲ್ಲ, ಭೂಲೋಕಿಗೆ ಹೋಗೋಣ ಅಂತ ಲಕ್ಷ್ಮಿ ಮತ್ತು ಸರಸ್ವತಿ ಕೂಡಿ ಈ ಧರಿಗಿಳದ ಬಂದ್ರು.
ಹಾ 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 ಹೌದಲ್ಲ?
ಒಬ್ಬ ರೈತ ಹೊಲ್ದಾಗ ಗಳೆ ಹೊಡಿತಿದ್ದ.
ಹೌದಲ್ಲ?
ರೈತ ಹೊಲ್ದಾಗ ಗಳೆ ಹೊಡಿ ಮುಂದೆ ಲಕ್ಷ್ಮಿ ವಿಚಾರ ಮಾಡ್ತಾಳ.
ಏನತ್ತಳಪ್ಪ?
ಸರಸ್ವತಿ ಒಂದು ಮಾತು ಹೇಳಿದ್ಲು, ಅಲ್ಲಿ ಒಬ್ಬ ರೈತ ಗಳೆ ಹೊಡಿಲಕತ್ತಾನ, ನಾ ಅಲ್ಲಿ ಮೊದಲು ಹೋಗ್ತೀನಿ, ನಾ ಮೊದಲು ಹೋಗ್ತೀನಿ ನಾ ಅಂದ್ರೆ ಲಕ್ಷ್ಮಿ ಹೇಳ್ತಾಳ.
ಏನತ್ತ? ಹೊಡಿಲಾಗ್ತಾನ? ಹಾ ಹಾ ಹೌದು
ಆ ರೈತರ ಬಲ್ಯಕ್ಕೆ ಹೋಗಿ ಏನ್ ಮಾಡಿದಳು ಲಕ್ಷ್ಮಿ, ಆ ಗಳೆದೊಳಗ ಮುತ್ತು ರತ್ನ ರೊಕ್ಕ ರೂಪಾಯಿ ಆಗಿ ಬಿದ್ದು ಬಿಟ್ಟು.
ಹೌದು ಹೌದಪ್ಪ. ಗಳೆ ಗಳೆಯ ಸಾಲಿನೊಳಗ
ಆ ಮನುಷ್ಯಾಗ
ಏನಾಯ್ತು?
ಜ್ಞಾನೇ ಇಲ್ಲ.
ಜ್ಞಾನ ಏನು ಹೊಟ್ಟೆ
ಏನು ಇದು ಮುತ್ತಂದ್ರೆ ಏನು, ರತ್ನ ಅಂದ್ರೆ ಏನು, ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಅಂದ್ರೆ ಗೊತ್ತೇ ಇಲ್ಲ. ಸುಮ್ಮ ಗಳೆ ಹೊಡಿದು ಗಳೆ ಹೊಡಿತಿದ್ದ ಎಲ್ಲಾ ಒಗದಳು, ಬೆಳ್ಳಿ ಬಂಗಾರ ಮುತ್ತು ರತ್ನ ಎಲ್ಲ ಆಗಿ ಬಿದ್ದಳ ಕರೆ, ಇದನ್ನು ತೋಬೇಕು ನಾ ಮಾಡ್ಬೇಕು ಅನ್ನಂತ ಜ್ಞಾನ ಅವನಿಗೆ ಬರಲಿಲ್ಲ, ಇದ್ದಿದ್ದಿಲ್ಲ.
ಸೋಮ ಹೊಡಿದ ಗಳೆ ಹಾ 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 ಮನುಷ್ಯನ ಬಲಿ ಇಲ್ಲ.
ಅವಾಗ ಸರಸ್ವತಿ ನಿಂತಿಲ್ ನೋಡ್ಕೋತು, ಇವ ಯಾವಾಗ ತಗೊಂಡಿಲ್ಲ ನೋಡು, ನಾ ಹೋಗ್ಬೇಕಂತ ತಿಳ್ಕೊಂಡು ಸರಸ್ವತಿ ಹೋಗಿ ಅವನ ತಲಿ ಒಳಗೆ ಹೊಕ್ಕಳು.
ಹಾ, ದೂರ ನೋಡ್ಕೊಂಡಿತ್ತಳು. ಹಾ, ಇವ ಯಾವಾಗ ತೋಟಿ ನೋಡು.
ತಲಿ ಒಳಗ ಯಾವಾಗ ತಲಿ ಒಳಗೆ ಹೊಕ್ಕಳು ಅವಾಗ ಅವನಿಗೆ ಜ್ಞಾನ ಆಯ್ತು.
ಹಾ, ತಲಿ ಒಳಗ ಹಾ ಹಾ ಏನೋ ಅವಾಗ ಜ್ಞಾನ ಆಗ್ಯದ.
ಅವನ ತಲಿ ಒಳಗ ಸರಸ್ವತಿ ಅಂದ್ರೆ ಏನ್ರಿ? ವಿದ್ಯಾ.
ವಿದ್ಯಾ ಜ್ಞಾನ.
ವಿದ್ಯಾ ಅಂದ್ರೆ ಜ್ಞಾನ. ಈ ಜ್ಞಾನದರ ಮನುಷ್ಯಾಗ ಬತ್ತಂದ್ರ ಏನ್ ಬೇಕಾದ ಮಾಡೋ ಶಕಾಸ್ತಾನ ಅಂತ ಹೇಳಿದೇವನು.
ಹಾ ಹಾ ಸಾಕ. ಹೌದು ಹೌದ್ರ.
ಆಕೆ ತಂಗಿ ಒಂದು ಮಾತು ಹೇಳಿದ್ಲು ಬಾ ಚಂದ,
ಏನ್ ಹೇಳಿದಪ್ಪ ಇಲ್ಲಿ?
ನಿನ್ನ ಹೊರಗೆ ಹಾಕಬೇಕಾದ್ರೆ ನಿನಗ ನಾ ಒದ್ದೆ ಬಂದೀನಿ,
ಹೌದು, ನಿನಗೆ ವಾದ್ಯ ಬಂದಿತ್ತು ಹೇಳ್ರಿಪ್ಪ. ಹಿಂದೆ ಜಾಡ್ ಜಾಡ್ಸತ್ತಾನಕ್ಕ ತೆಳಗ್ ಕೂತವಣ್ಣ.
ನಿನ್ನ ಹೊರಗೆ ಹಾಕಬೇಕಾದ್ರ
ನಾ ಜಾಡ್ಸಿ ವಾದ ಹೊರಗೆ ಬಂದೀನಿ ಅಂತಾರ ಅವರು.
ಮತ್ ನಿನಗೂ ಆಗ ನಾ ಒದ್ದಿನಿ,
ಹೆಂಗ ಅವಾಗ ಅವ್ ನೀವ್ಯಾಗ ಓದ್ರಿ ಉಪ ಹೋಗಿ?
ತಲೆಯಾಗಿರ್ಲಿ ನಿನಗ ನನಗ ನೀ ಹೆಂಗ ಒದ್ದಿದ್ ನೋಡ, ನಿನಗೊಮ್ಮೆ ನಾ ಒದ್ದಿನಿ.
ಹಾ ಹಾ ಯಾವಾಗ ನೀವು ಹೋದ್ರಿ? ಹೆಂಗ್ರಿಪ್ಪ ಅದು ಯಾವಾಗ ಹೋದ್ರಿ?
ಅಕ್ಕ ಮಾಯವ್ವ
ಏನ್ ಮಾಡಿದ್ರು?
ಯಾರು?
ಹಾ ಹಾ
ಬೀರಾಣ ಸೂರಮದೇವಿ
ಯಾರು
ಹೊಟ್ಟಿ ಒಳಗಿದ್ದಾಕ್ರೆ ನಿನಗ ನಾ ಒದ್ದಿನಿಲ್ಲ ಅಲ್ಲಿ. ನೀ
ಕೇಳಿ.
ಇಲ್ಲಿ ಅದಿದ್ರ ಉತ್ತರ
ಹಾ ಹಾ
ಒಮ್ಮೆ ಯಾವಾಗ ನೀ ನನಗ್ ಒದ್ದಿ, ಒಮ್ಮೆ ನಾ ನಿನಗ್ ಒದ್ದಿ,
ಹೌದು. ಹಾ ಹಾ ಹೊಟ್ಟಾಗಿದ್ದಾಕ್ರಿ.
ಬದಲಿ ಆಗ್ಯದ ಇದು.
ಹಾ ಹಾ
ಇಲ್ಲಿ ಜ್ಞಾನ ಮನುಷ್ಯಾಗ ಏನದ ಅಂತ ಕೇಳಿದ್ರ, ಮುಕ್ತಿ ಮೆಟ್ಟಲಕ್ಕೆ ಹೋಗಬೇಕಾದ್ರೆ ಜ್ಞಾನ ಬೇಕು.
ಏನು ಬೇಕು?
ಭಕ್ತಿ ಮಾಡಿ ಸುಮ್ಮನೆ ಮನ್ಯಾಗ ಕುಂಡಿರ್ಬೇಕಾದ್ರೆ ಇನ್ನ ಈಗ ನಮ್ಮ ವಿಜುಗೌಡ ಹೇಳಿದ್ರು, ಇಪ್ಪತ್ತೊಂದನೇ ಶತಮಾನದ ದೇವರಂತ ಕರೆಸ್ಕೊಂಡ್ರು.
ಹಾ, ಏನು ಸಿದ್ದೇಶ್ವರ ಅಪ್ಪಾಜಿಗಳು
ಕುಲ ಹದಿನೆಂಟು ಜಾತಿ ಎಲ್ಲ ದೇವ್ರಂತ ಕರಿತು.
ಕರಿತು ಕರಿತು
ಅವ್ರ ಈ ಸದ್ಯ ಆಶ್ರಮಕ್ಕೆ ಏನಂತ ಹೆಸರದ?
ಏನಂದ್ರಿ ಆಶ್ರಮಕ್ಕೆ ಹೆಸರ?
ಜ್ಞಾನಯುಗಾಶ್ರಮ.
ಹಾ ಹಾ
ಭಕ್ ಜ್ಞಾನಯುಗಾಶ್ರಮ ಸಿದ್ಧಾಶ್ರಮ ಸುಕ್ಷೇತ್ರ ವಿಜಯಪುರ ಅಂತ ಹೇಳಿ.
ಸಿದ್ಧಾಶ್ರಮ ಅಂತ ಹೇಳಿದ್ರಿಪ್ಪ. ಹೌದಾ ನೋಡು ಹಿಂಗ
ಹಿಂಗ ನಿಮ್ಮ ಭಕ್ತಿ ಆಶ್ರಮ ಎಲ್ಲಿ ಅದ?
ಅದು ಹೇಳಿ ನಾವು ಸ್ವಲ್ಪ ನಮಗೂ ತಿಳಿಯಾಂಗ.
ಭಕ್ತಿ ಇಲ್ಲ. ಭಕ್ತಿ ಹೆಂಗದ ಅಂತ ಕೇಳಿದ್ರೆ ಭಕ್ತಿ ನಾಶ ಮಾಡ್ಯದ,
ಎಲ್ಲಿ ನಾಶ ಮಾಡಿದ ಭಕ್ತಿ?
ಭಕ್ತಿ ಹಾಳ ಮಾಡ್ಯದ.
ಯಾರು ಹಾಳು ಮಾಡಿತ್ತು?
ಅರವತ್ತು ವರ್ಷ ವಿಶ್ವಾಮಿತ್ರ ಭಕ್ತಿ ಮಾಡಿದ.
ಜಪ ತಪ ಮಾಡಿದ್ದ.
ಅರವತ್ತು ವರ್ಷ ಜಪ ತಪ ಮಾಡಿದ ವಿಶ್ವಾಮಿತ್ರ ಪಾರ್ವತಿ ದೇವಿ ಮೋಹಿನಿ ರೂಪ ತೊಟ್ಟ ಬಂದು ಇವನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತೇಳಿ ಅವನ ಮುಂದೆ ನೃತ್ಯ ಗಾಯನ ಮಾಡುದು.
ಹಾ ಹಾ. ಏನ್ ಮಾಡಿದ? ಹಾ ಹಾ, ನರ್ತ ಗಾಯನ ಮಾಡಿದಾಗ
ನೃತ್ಯ ಗಾಯನ ಮಾಡಿದಾಗ ಅರವತ್ತು ವರ್ಷ ವಿಶ್ವಾಮಿತ್ರ ಜಪ ತಪ ಮಾಡಿದವ ಧೋತ್ರ ಕಳೆದು ಕುಣ ನಾನು ಧೋತ್ರ ಕಳೆದು
ಹಾ ಅದು ಜರ ನೋಡ್ರಿ, ಲೆಕ್ಕ ಹಾಕ್ರಿಲ್ಲ.
ಕುಂಡ್ಯಾನ್ ನಂಗೋಟಿ ಕಿತ್ತು ಹೋಗ್ಯದ, ಕಿತ್ತಿ ಹೋಗ್ಯದ.
ಹಾ
ಎಲ್ಲಿ ಅದ ನಿಮ್ಮ ಭಕ್ತಿ?
ಇಲ್ಲಿ ಹಾಳು ಮಾಡ್ತೀರ. ಅರವತ್ತು ವರ್ಷ ಭಕ್ತಿ ಮಾಡಿದ್ದ.
ಭಕ್ತಿ ಇಲ್ಲಿ ಹಾಳಾಗ್ಯದ.
ಹಾ ಹಾ ಹಾ
ಭಸ್ಮಾಸುರ ಭಕ್ತಿ ಮಾಡಿದ. ಭಸ್ಮಾಸುರ ಎಂತ ಭಕ್ತಿ ಮಾಡಿದ?
ಎಂತದಪ್ಪ?
ಉರುಗಯ್ಯ ಉರಿನೆತ್ರ ತನ್ನ ಹಸ್ತ ಇನ್ನೊಬ್ಬರ ತಲೆ ಮೇಲೆ ಇಟ್ಟಂದ್ರೆ ಭಸ್ಮಾಗಿ ಹೋಗ್ತಿತ್ತು.
ಹಾ ಹಾ ಸುಟ್ಟು ಬಸವಾಗಬೇಕವರು.
ಅಂತ ಭಕ್ತಿ ಮಾಡಿ ವರ ಪಡೆದಿದ್ದವ.
ಹೌದ್ರ?
ಅಂತ ಭಕ್ತಿ ಮಾಡಿ ವರ ಪಡೆದಿದ್ದ ಪಾರ್ವತಾದೇವಿ ಏನು ಮಾಡಿದ್ರು? ಪರಮಾತ್ಮ ಇವನ ಭಕ್ತಿ ಪರೀಕ್ಷೆ ಮಾಡು ಸಲುವಾಗಿ ಬಂದ್ಲು.
ಏನು ಮಾಡಿದ್ರು? ಹಾ ಹಾ ಹಾ
ಇವನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ಹೇಳಿ ಅಲ್ಲಿ ಬಂದಾಗ ಅವಾಗ ಅವನ ಮುಂದೆ ಕುಣಿ ಮುಂದ ಅವ ಏನು ಮಾಡ್ದ?
ಏನು ಮಾಡಿದ್ರು? ಏನಾಯ್ತು?
ಈ ಪರಮಾತ್ಮನೇ ಸುಟ್ಟು ಬಿಡ್ಬೇಕಂತ ಹೇಳಿ ಬಾ ಮನುಷ್ಯನಾಗ ಬತ್ತವನಿ.
ಹಾ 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 ಭಸ್ಮಾಸುರ.
ಯಾರಿಗೆ? ಭಸ್ಮಾಸುರ. ಅವಾಗ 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 ಪಾರ್ವತಿ ಏನು ಪರಮಾತ್ಮ ಮೋಹಿನಿ ರೂಪ ತೊಟ್ಟು ಬಂದಿದ್ದ.
ಏನಾಯ್ತು? ಹೌದು.
ಅವಾಗ ಹೇಳ್ತಾನವ, ನಾ ಹೆಂಗ ಮಾಡ್ಬೇಕು, ನೀ ಹಂಗ ಮಾಡ್ಬೇಕಂದವ.
ಏನಂತ? ಹಾ ಹಾ ನಾ ಹೆಂಗ ಮಾಡ್ತೀನಿ ನೋಡು, ಹಂಗ ಮಾಡುದು.
ನಾ ಹೆಂಗ ಮಾಡ್ತೀನಿ ನೋಡ, ನೀ ಹಂಗ ಮಾಡ್ಬೇಕಂದ.
ಹಾ ಹಾ ಹೌದು
ಯಾಕಾಗೋಲ್ದಂದವ. ಭಸ್ಮಾಸುರ ಅಂತ ಭಕ್ತಿನೇ ಮಾಡಿದ್ದ.
ಹೌದು.
ಅವಾಗ ಅವ ಪರಮಾತ್ಮ ಏನು ಮಾಡಿದ್ದ?
ಏನ್ ಮಾಡಿದಪ್ಪ?
ಕಾನ ಕಾನ ಮುತ್ತೈತೆ ಇಲ್ಲಿಗೆ ಬತ್ತು ಸಂಗಯ್ಯ, ಇಲ್ಲಿಗೆ ಬತ್ತು ಸಂಗಯ್ಯ, ಹಿಂಗ ಅನ್ಕೋತ ಅನ್ಕೋತ ಪರಮಾತ್ಮ ಏನು ಮಾಡಿದ?
ಹೌದು.
ತನ್ನ ಹಸ್ತ ತನ್ನ ತಲೆ ಮೇಲೆ ಇಟ್ಟುಕೊಂಡ.
ಹಾ ಹಾ
ಅವನು ನೋಡಿ ಭಸ್ಮಾಸುರ ಯಾವಾಗ ತನ್ನ ಹಸ್ತ ತನ್ನ ತಲೆ ಮ್ಯಾಗ ಅವನು ನೋಡಿ ಇಟ್ಕೊಂಡ, ಅವನು ಅಲ್ಲಿ ಭಕ್ತಿ ಭಸ್ಮಾಗಿ ಹೋಗ್ಬಿಡ್ತ ಬಂದು.
ಹೌದು ಹೌದು ಹೌದು. ಸೊಟ್ಟ ಭಸ್ಮ ಹೋಯ್ತಲ್ಲಿ.
ಎಲ್ಲಿ ಅದ್ರಿ ನಿಮ್ ಭಕ್ತಿ?
ಹಾ ಹಾ ಒಮ್ಮೆ ಹೌದ್ರಿ.
ತಂಗಿ ಹೇಳ್ತಾಳ, ಕುಂತ ಭಕ್ತಿ ಮಾಡಿದ್ರೆ ನಿಂತ ಕೇಳೋನು, ನಿಂತ ಭಕ್ತಿ ಮಾಡಿದ್ರೆ ಕುಣಿದ್ಯಾಡಿ ಕೇಳೋನು, ಕುಣಿದ್ಯಾಡಿ ಭಕ್ತಿ ಮಾಡಿದ್ರೆ ಕೈ ಹಿಡಿದು ಕೇಳೋರತ್ತ.
ಏನು? ಕೈ ಹಿಡ್ದ.
ಇವ ಭಸ್ಮಾಸುರ್ ಎಂತ ಭಕ್ತಿ ಮಾಡಿದ್ದ?
ಹೌದು. ಉಳಿಬೇಕಾಗಿತ್ತಲ್ಲ.
ಭಕ್ತಿ ಮಾಡಿದ್ದಿಲ್ಲ, ಯಾಕೆ ನಾಶ ಆಯ್ತು ಅವನ ಭಕ್ತಿ?
ಹಾ ಹಾ ಅರವತ್ತು ವರ್ಷ ವಿಶ್ವಾಮಿತ್ರ ಜಪ ತಪ ಮಾಡಿದ್ರು.
ವಿಶ್ವಾಮಿತ್ರ ಜಪ ತಪ ಮಾಡಿದ ಭಕ್ತಿ ಹಾಳಾಯ್ತು. ರಾವಣ ಭಕ್ತಿ ಮಾಡ್ಯಾನ.
ಹಾ ಹಾ
ಜಗತ್ತದೊಳಗ ರಾವಣನಂತ ಭಕ್ತಿವಂತರೇ ಯಾರು ಇಲ್ಲ.
ಯಾರು ಇಲ್ಲ, ಯಾರು ಇಲ್ಲ.
ಅರವತ್ತು ಕೋಟಿ ಅವಿಷ್ಯ, ಆರ್ನೂರು ಕೋಟಿ ಅವಿಷ್ಯ ಹೋಗಿ ಅರ ಕೋಟಿ ಆಯ್ತು.
ಹಾ ಹಾ ಹೌದು
ಯಾಕ? ಭಕ್ತಿ ನಾಶ ಆಗ್ಯದ,
ಹೌದು ಹೌದು. ಹಾಳಾಗಿದೆ ಇಲ್ಲಿ.
ಅದಕ್ಕ ಜ್ಞಾನ ಇಲ್ಲ.
ಹಾ ಹಾ ಏನು
ಇದಕ್ಕೆ ಏನು ಹೇಳುದ ನಿಮಗ? ಮನುಷ್ಯನ ಬಲ್ಯಕ್ಕ ಒಮ್ಮೆ ಜ್ಞಾನ ಉದಯ ಆಯ್ತಂದ್ರ ಮನುಷ್ಯ ಭಕ್ತಿ ಮಾಡ್ಲಾಕು ಬರ್ತದ.
ಆಯ್ತಂದ್ರ ಹೌದು.
ಇನ್ನೊಂದು ಮಾತು ಹೇಳಿದ್ರು, ಜ್ಞಾನೇಶ್ವರ.
ಏನು? ಹಾ ಹಾ
ಜ್ಞಾನೇಶ್ವರ ಕ್ವಾಣಿನ ಬಾಯಿಲೆ ವೇದ ನುಡಿಶಾನ.
ಏದ ನೋಡಿ ಸರ್.
ಕ್ವಾಣ ಭಕ್ತಿ ಮಾಡಿತ್ತೇನ್ರಿ?
ಮತ್ತ ಕ್ವಾಣ್ ಗಾಬ ಅಂದ್ರೆ ಹ್ಞೂ ಅಂತ. ಹಾ, ಇಲ್ಲೆಲ್ಲ ಕೂತಾರ ನೀವು ಕ್ವಾಣೆ ಕಾಪದ್ರ ನಮ್ದೇನ ಅಪ್ಪ ಅಂತ್ರಿಲ್ಲ, ನಮ್ದು ಹೂ ಅಂತಾರ.
ಹಾ ಅಂತ ಹೇಳಿದ್ರು. ಆ ಕ್ವಾಣೆ ಕಾಪಾದ ನೀವು ಹೇಳಿದ್ರೆ ನಂದೇನು ಅಭ್ಯಂತರ ಇಲ್ಲ. ಜ್ಞಾನ ದೇವಗ ಜ್ಞಾನ ಇತ್ತು.
ಹಾ ಹಾ
ಜ್ಞಾನೇಶ್ವರಿ ಕೋಣ ವಾಚಲಿ ತೂ ವಾಚಲಿ ಅಂದ್ರು.
ಹೌದು.
ಜ್ಞಾನೇಶ್ವರಿ ಯಾವ ಓದ್ಯಾನ ಅವ ಉಳ್ದಾನ.
ಹಾ ಹಾ
ಜ್ಞಾನೇಶ್ವರಿ ಹದಿನಾರು ವರ್ಷ ಇತ್ತು. ಚಾಂಗದೇವ್ ಮಹಾರಾಜ ಹದಿನಾರು ನೂರ ವಿಷ
ಇತ್ತು.
ಹದಿನಾಲ್ಕು ನೂರು ವರ್ಷ ಯಾರಿಗೆ?
ಹೌದು ಹೌದು.
ಚಾಂಗದೇವ್ ಮಹಾರಾಜಗ.
ಹಾ ಹಾ
ಒಮ್ಮೆ ಚಳಿಗಾಲದಿಂದಾಗ ಜ್ಞಾನದೇವ ಸೋಪಾನ ನಿವೃತ್ತ ಮುಕ್ತಾಬಾಯಿ ಒಂದು ಬೀಳಕ ಗಾಡಿ ಮ್ಯಾಗ ಕೂತಿದ್ರು.
ಹಾ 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 ಕೂತಿದ್ರು.
ಚಾಂಗದೇವ್ ಮಹಾರಾಜ ಹುಲಿ ಮ್ಯಾಗ ಕೂತ್ ಬರ್ತಿದ್ದ.
ಹಾ, ಹುಲಿ ಮ್ಯಾಗ ಕೂತು ಬರ್ತಾರ.
ಹಾವಿನ ಬಾರ್ಕೋಲ ಮಾಡಿ ಚೇಳಿನ ಮುಗುಡ ಮಾಡಿ ಹುಲಿ ಮ್ಯಾಲ ಕೂತ್ ಇವನು ಸ್ವಾಗತಿಸ್ಬೇಕಂತ ಹೇಳಿ ಬರ್ತಿದ್ದ.
ಹಾ ಹಾ ಹೌದು.
ಆ ಬರೋ ಸಮಯದಾಗ ಬೀಳಕ ಗಾಡಿ ಮ್ಯಾಗ ಕೂತಂತ ಜ್ಞಾನದೇವ್ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾನ?
ಏ ಅವ ನಮ್ಮ ದರ್ಶನಕ್ಕಾಗಿ ಬರ್ಲಾಕತ್ತಾನ, ಇಲ್ಲಿ ತನಕ ಅವನಿಗೆ ಬರೋದು ಬೇಡ, ನಾವೇ ಆ ಕಡೆ ಹೋಗೋಣಂದಿವ.
ಇಲ್ಲಿ ತನ ಬರೋದು ಬೇಡ, ಏನು ಆ ಕೂತು ಗಾಡಿ ಮ್ಯಾಗ.
ಕೂತ್ ಗಾಡಿ ಹೇಳ್ತಾನ, ಅವ ಇಲ್ಲಿ ಬಂದು ಸ್ವಾಗತಿಸೋದು ಬೇಡ, ಅವ ಹುಲಿ ಮ್ಯಾಗ ಕೂತ್ ಬರ್ಲಾಕತ್ತಾನ, ನಾವು ನಾವೇ ಮೊದಲು ಹೋಗೋಣಂದವ.
ಹಾ ಹಾ ಹೌದು.
ಆ ಗ್ವಾಡಿಗೆ ಹೇಳ್ತಾನವ ಜ್ಞಾನದೇವ, ಏ ಯಾಕೆ ನಿತ್ಯಪ್ಪ ಸುಮ್ಮ ನಡಿಯವ ಬರ್ಲಾಕತ್ತಾನಂದ.
ಹೇಳ್ತಾನ. ಏ ಏನಂತ ಹೇಳ್ತಾನ? ಹೋಗು ಅವನಿದ್ರ.
ಆ ಬೀಳಕ ಗ್ವಾಡಿ ಮ್ಯಾಗೆ ಕೂತ್ ಗ್ವಾಡಿ ನಡ್ಸ್ಯಾನ್ರಿ ಜ್ಞಾನದೇವ್ ಮಹಾರಾಜ.
ಹೌದು, ಕ್ವಾಣ ತಡಿ ಬಿಡು ಇದನ್ನ.
ಕ್ವಾಣೇನ್ ಭಕ್ತಿ ಮಾಡ್ಯದ?
ಏನು?
ಜ್ಞಾನದೇವನ ಬಲ್ಯಕ ಜ್ಞಾನ ಅದನೇ ವೇದ ನೋಡೋದ ಕ್ವಾಣ, ಅದನ್ನ ಒಯ್ದು ಭಕ್ತಿಗೆ ಹೋಲಿಸ್ತೀರಿ ನೀವು.
ಹೌದು. ನಮಗತ್ತರ ಮುನ್ಸಿಪಾಟ ಮಾತಾಡ್ಬೇಡ್ರತ್ತ.
ಇದು ಹೆಂಗ ಆಗ್ತದ ನೋಡ್ರಿ.
ಹೆಂಗಾಗ್ಯದ?
ನಕ್ಕೋ ನಕ್ಕೋ ಮಂತಿ ಸಾಡೆ ತಿನ್ ಹಂತಿ ಕೂಟಿ ಬಯಸ್ತಿತ್ತು, ನಾಯಿ ಹಿಡ್ತಿತ್ತು ಅಂದಂಗೆ ತಗದ.
ಹಾ ಹಾ
ಹೇಳುವೆಲ್ಲ ನಮ್ಮ ಉದಾಹರಣೆವು, ಅದನ್ನ ಒಯ್ದು ಭಕ್ತಿಗೆ ಜೋಡ್ಸೋದ.
ಹೌದು. ಸುಮ್ ಬರ್ತದಂತ ಹೇಳುದು ಬರ್ಲಿಕ್ಕೆ ಬಿಟ್ಟು ಬಿಡುದ್ರಿ.
ಜ್ಞಾನದೇವ ಮಹಾರಾಜ ಜ್ಞಾನವಂತಿದ್ದ ಅಂತ ಇದ್ದನ ವೇದ ನುಡಿಸ್ಯಾನವ. ಇವ್ರ ತಂಗಿ ಹೇಳ್ತಾಳ ಭಕ್ತಿ ಎತ್ತದು.
ಹಾ ಹಾ ಹಾ
ನೀನು ಭಕ್ತಿ ಯಾರು? ಭಸ್ಮಾಸುರ, ರಾವಣ, ಕುಂಭಕರ್ಣ ಇವ್ ಏನು ಭಕ್ತಿ ಮಾಡ್ಯಾರ ನೋಡಿವ್ರು, ಇವೆಲ್ಲ ನಾಶ ಆಗಿ ಹೋಗ್ಯಾವ ಇವು ಭೂಮಿ ಮ್ಯಾಲ.
ಇವರೆಲ್ಲ ಉಳಿದಿರ ಹೆಸರವರು
ಈ ಅಮೋಘ ಸಿದ್ಧ, ಮಾಳಿಂಗರಾಯ, ರೇವಣ ಸಿದ್ಧ ಇವ್ರು ಹೆಂಗ್ ಮಾಡ್ಯಾರ?
ತಿರುಕಾಧ್ಯಾನಿ ದೇವ್ರದ್ದು.
ಇವ್ರ ಜ್ಞಾನಿ, ಜ್ಞಾನದಿಂದ ಇವ್ರು ಮುಕ್ತಿ ಪತಾಕಿ ಹೋಗಿ ಮುಟ್ಟ್ಯಾರ.
ಹಾ ಹಾ ಹೌದ್ರ?
ಭಕ್ತಿಯಿಂದ ಮುಕ್ತಿಗೆ ಹೋಗ್ಲಾಕ ಬರುದಿಲ್ಲ. ನೀವು ಹೇಳತ್ತೀರಿ ಭಕ್ತಿಯಿಂದ ಮುಕ್ತಿಗೆ ಹೋಗ್ತಾರ.
ಬರು
ಆ ಭಕ್ತಿ ಮಾಡ್ಬೇಕಾದ್ರೆ ಮನುಷ್ಯಾಗ ಜ್ಞಾನ ಬೇಕು.
ಮೊದಲು ಜ್ಞಾನಿ ಬೇಕು.
ತಾಯಿ ಮನಿ ಒಳಗ ಮಗಳಿಗೆ ರೊಟ್ಟಿ ಮಾಡ್ತಾರ, ರೊಟ್ಟಿ ಕಲಸ್ತಾರ.
ಹೌದು. ಹಾ ಹಾ
ಕಲಸು ಮುಂದ ರೊಟ್ಟಿ ಬಡಿ ಮುಂದ ರೊಟ್ಟಿ ಹದಿನಾರು ಮೂಲೆ ಆಗಿರ್ತದ
ಹಾ ರೊಟ್ಟಿ ಹರಿದ ಹದಿನಾರು ತಿಂದ್ರೆ ಚಿತ್ರ ಆಗಿರ್ತಾವ ಅದಕ್ಕೆ.
ಆಗಿರ್ತದ. ನೆರಮನೆಯವ್ರಿಗೆ ಒಯ್ದು ತೋರಿಸ್ತಾಳಕಿ, ನನ್ನ ಮಗಳ ಸುಮಿತ್ರ ನೋಡಿ ರೊಟ್ಟಿ ಮಾಡ್ಯಾಳ, ಎಷ್ಟು ಚಂದ ಮಾಡ್ಯಾಳ, ಎಷ್ಟು ಚಂದ ಮಾಡ್ಯಾಳ.
ಇತ್ತಾಗಿ ರೊಟ್ಟಿ ಮಾಡ್ಯಾಡ್ರಿಲ್ಲ ಹರಿಕೊಳತನ. ಹಾ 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 ಹಾ
ಅದು ಹದಿನಾರು ಮೂರು ರೊಟ್ಟಿ ಆಗ್ಯದ ಕರೆ, ಮಂದಿಗೆ ಚಂದಿ ಅದು.
ಹೌದು ಹೌದು.
ಯಾಕ ತನ್ನ ಮಗಳ
ಹಂಗ ಏನ್ ಹೇಳಿದ್ರು ಚಂದ ಅನಿಸ್ಲಾತದ ಇಲ್ಲಿ.
ಹಂಗ ನಿನಗೆ ಹೇಳ್ತ ತಂಗಿ, ನೀ ಯಾನ್ ಇಲ್ಲಿ ಹೇಳ್ತ ಹೇಳ ನನ್ನ ಮುಂದೆ.
ಹಾ ಹಾ ಇದನ್ನು
ನೀ ಹ್ಯಾಂಗ ರೊಟ್ಟಿ ಬಡದ್ರು ಚಂದಿ ಅದು.
ಹೌದು.
ಹದಿನಾರು ಮೂರು ಲೋಟೆ ಅಲ್ಲಿ ನಿನ್ನ ಖರೆ, ನನಗೆ ಚಂದದು.
ಹೌದು. ಹಾ ಹಾ ಹಾ.
ಹಿಂಗೆ ನೀ ಎಲ್ಲರ ಹೋಗಿ ಇವತ್ತೇ ನಿನ್ ಗ್ಯಾಪಿ ಹೊಡೆದು ಹೇಳ್ತ ತಂಗಿದ್ದಿ ಒಂದು ಮಾತು ನಿನಗೆ.
ಏನ್ ಹೇಳ್ತಿ?
ನನ್ನ ಕೈಲಿನ ಹೊಡೆಸ್ಕೋ ಇವತ್ತ, ಮಂದಿ ಕೈಲಿ ಹತ್ತಿ ತಿಂದ ಮನೆಗೆ ಬರಬೇಡ ಅಂತ ನಾ ಹೇಳ್ತೀನಿ.
ಹಾ ಹಾ. ಏ ಹಂಗೇನ್ ಮಾಡಲ್ಲ, ಶಾಣೆ ಮಾಡ್ದ ತಂಗಿ.
ಶಾನೆ ಅಲ್ಲೋ, ಬಿ ಎ ಬಿ ಎಡ್ ಸಾಲಿ ಯಾರು ಭಕ್ತಿ ಮಾಡಿದೇವ?
ಹಾ ಹಾ, ಸಾಮಾನ್ಯ
ಮಾಡ್ಬೇಕಾಯ್ತು ಮಾಳಿಗೆ ಬಗ್ಗೆ.
ಇಲ್ಲೇ
ಭಕ್ತಿ ಮಾಡಿದಿ
ಸಾರಿ ಸಾಮಾನ್ಯ ಆಗಿಲ್ಲ.
ಸಾಲಿ ಎಟ್ಟು ನಮ್ಮ ತಲೆ ಎಲ್ಲ ಮಣ್ಣಾಗ ಹಾಕಿ ನಮ್ಮ ದುಡಿಲಕ್ಕ ಹಚ್ಚಿಕ್ಕಿ ಬಿ ಎ ಬಿ ಎಡ್ ಕಲ್ತಾಳ ನೋಡ್ರಿ.
ಬಿ ಎ ಬಿ ಎಡ್. ಹಾ ಹಾ. ಸಾರಿ
ಇಲ್ಲಿ ಬಂದು ಮತ್ತೆ ಭಕ್ತಿಗೆ ಬಂದಾಳಿ.
ಮಾಸ್ತರ ಎತ್ತ ಮುಗಿದ ಪಕ್ಕ ನಿನಗರಿ ಗೊತ್ತದ ನೋಡಕ್ಕೆ ಕಲ್ತು ಜ್ಞಾನ.
ಹಾ, ಏ ಇದಕ್ಕೆ ಹೆಚ್ಚೇ ಕರೆ ನಾ
ಹಾ ಸೋಮ
ಕಮ್ಮಿ ಏನಿಲ್ಲ.
ಕಮ್ಮಿ ಏನಿಲ್ಲ.
ನೀ ಕಲ್ತಿನ ಬಹಳ ಅಡಾಣಿಗತ್ಲೆ ಮಾತಾಡ್ಬೇಡ ನಾನು ವಾದ.
ಹಾ ಇಲ್ಲ, ನಾ ಯಾಕೆ ಹೇಳ್ತೀನಿ, ಅವ್ರು
ಮತ್ತ ಮುಂದಿನ ಸಂಧಿ ಬಂದ್ ನಿನಗೆ ಅಲ್ಲಾಗ ಬರ್ತದ ನಿನಗೆ ಬೈದಿದ್ದಾಳ.
ರಾವಣ ಭಕ್ತಿ ಮಾಡ್ದ. ಇದು ಯಾಕೆ ಅಂತ ಕೇಳಿದ್ರ
ಏನು
ಹೆಂಗಾಗ್ಯದಪ್ಪ ಇದು? ಅರಣ್ಯದಾಗ ಪರಮಾತ್ಮನ ಗುಡಿ ಸುತ್ತಮುತ್ತ ದನಗಳು ಕೂತಂಗಾಗ್ಯಾವ.
ಒಂದು ಇದು ಹೆಂಗ ಆಗ್ಯದ ಒಂದು ಮಾತು ಹೇಳ್ತೀನಿ ನಿಮಗ.
ಹೆಂಗ?
ಆ, ಈ ಒಂದು ಪರಮಾತ್ಮನ ಗುಡಿ ಇತ್ತು ಅರಣ್ಯದೊಳಗ. ಎಲ್ಲಾ ಕಡೆ ದನ ಕ್ವಾಣ ಎಮ್ಮಿ ಆಕಳ ಎಲ್ಲಾ ಮೈದ್ ಬಂದು ಗುಡಿ ಬಲ್ಯಾಕ ಕುಂಡಿರ್ತೀವಿ.
ಹೌದಲ್ಲ?
ಆ ಗುಡಿ ಬಲ್ಯಾಕ ಕುಂಡ್ರ ಮುಂದ ಎಲ್ಲ ನಿಮ್ಮಂತ ಭಕ್ತರು ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಆ ಆಕಳಿಗೆ ಕೈ ಹಚ್ಚಿ ನಮಸ್ಕಾರ ಮಾಡ್ತೇವ್.
ಹಾ ಹಾ. ಹೌದು, ಏನೋ ಆಕಳಿಕೆ ಹೆಚ್ಚಿ.
ಹ್ಮ್, ಆಕಳಿಗೆ ಕೈ ಹಚ್ಚಿ ನಮಸ್ಕಾರ ಮಾಡ್ತೀವಿ. ಅಲ್ಲೇ ಎಮ್ಮಿ ಕ್ವಾಣನು ಕೂತೀವು.
ಹೌದು, ಕೂತಿದ್ದು.
ಏನತ್ತಪ್ಪ ಹೆಣ್ಣು ವಾಯ್ಕತ್ತನ
ಎಮ್ಮಿ ಕ್ವಾಣಿ ಕೇಳ್ತತ್ ನೋಡು, ಬಂದವರೆಲ್ಲ ಆಕಳಿಗೆ ಕೈ ಹಚ್ಚಿ ನಮಸ್ಕಾರ ಮಾಡ್ತಾರ, ನನಗೊಬ್ರು ಕೈನೇ ಹಚ್ಚೋಲ್ರು.
ಏನತ್ತ? ಹಾ ಹಾ. ಹಾ, ಯಾಕೆ ಹಚ್ಚಲ್ರು?
ಯಾ ಯಾಕ ಅಂತ ಕ್ವಾಣಿ ಕೇಳ್ತತ್ ಎಮ್ಮಿ.
ಹಾ ಹಾ ಹಾ.
ಕ್ವಾನ್ ಹತ್ತತ್ತ, ಏ ಹುಚ್ಚಿ, ನನ್ನಂತವ್ ನಾನ್ ನಿನ್ನ ಮಗಲಾಗ ಈಗ ನೀರ್ಲಾಕ ನಿನಗ್ಯಾಕ ಕೈ ಹಚ್ತಾರತ್ತ.
ಏನತ್ತ? ಹಾ ಹಾ. ಎಮ್ಮಿ ಕೋಣ
ತಿಳ್ಕೊಂಡದ ಕೋಣಾಟ ಬೆರೆಸಲೇನೆ.
ನನ್ನಂತವ್ ನಾನ್ ನಿನ್ನ ಮಗಲಾಗಿರ್ಲಾಕಾಗಿ ನಿನಗ್ಯಾ ಮಗ ಕೈ ಹತ್ತವತ್ತ ಕ್ವಾಣ.
ಹಾ ಹಾ.
ಹಿಂಗಾಗಬಾರ್ದು,
ವಿಷಯ ವಿಷಯಾಂತರ ಆಗ್ಬಾರ್ದು ತಂಗಿ.
ಹೌದು.
ಚಂದಾಗಿ ಬೆಳೆಸು, ಜ್ಞಾನವಂತಿದ್ದಿ.
ಹ್ಞೂ.
ಹೇಳಿದ್ರು ನೋಡ್ರಿ, ಇಟ್ಟ ಇಲ್ಲಿ ಪಂಡಿತರಿದ್ರಿ ನೀವು, ನಾವು ಕ ಚಲೋ ಪಂಡಿತರಿದ್ರಿ ನೀವು.
ಹಾ ಹಾ. ಏನ್ ಹಾರಿಲಿ?
ಗಣಪತಿ ಮತ್ತು ಷಣ್ಮುಖ
ಹಾ ಹಾ.
ಇದೇ ತಿಳ್ಕೊರಿ.
ಲಗ್ನ ಆಗುವ ಅಂದ ಬ್ರಹ್ಮಾಂಡ ಯಾರು ಸುತ್ತ ಹಾಕಿ ಬರ್ತಾರ ಅವ್ರ ಲಗ್ನ ಮಾಡ್ತೀನಿ, ಅವ್ರದ್ದು ಮೊದಲು ಲಗ್ನ ಮಾಡ್ತೀನಿ ಅಂತ ತಾಯಿ ತಂದೆ ಹೇಳಿದ್ರು.
ಹಾ ಹಾ. ಹೌದು ಅಂತ ಹೇಳಿದ್ರು.
ಗಣಪತಿ ವಾಣಿ ಏನ್ರಿ ಒಂದು ಕುಂಟಿ ಇಲಿ, ಒಂದು ಸಣ್ಣ ಇಲಿ.
ಹೌದು, ಹಾ ಹಾ.
ಷಣ್ಮುಖನ ವಾಣಿ ಏನು ನವಿಲ.
ನವಿಲ.
ಷಣ್ಮುಖ ಏನ್ ಮಾಡ್ದ, ನವಿಲ ಮೇಲೆ ಕೂತ್ ಹೋಗಿಬಿಟ್ಟ ಈ ಬ್ರಹ್ಮಾಂಡ ಸುತ್ತ ಹಾಕ್ಲಾಕ.
ಏನ್ ಮಾಡಿದೆಪ್ಪ? ಹೌದು ಹೌದು. ಹಾ ಹಾ.
ಬ್ರಹ್ಮಾಂಡ ಸುತ್ತ ಹಾಕ್ಲಾಕ ನವಿಲ ಮ್ಯಾಗ ಹೋದ. ಇಲ್ಲಿ ಗಣಪತಿ ಏನ್ ಮಾಡ್ದ, ಇವನಲ್ಲಿ ಎಂತ ಜ್ಞಾನ ಇತ್ತು, ತಾಯಿ ತಂದಿ ಬಿಟ್ರೆ ಬ್ರಹ್ಮಾಂಡ ಇಲ್ಲ, ತಾಯಿ ತಂದಿನೇ ದೇವರ.
ಇಲ್ಲಿ ಏನ್ ಮಾಡಿದೆಪ್ಪ ಗಣಪತಿ? ಹಾ ಹಾ. ಇಲ್ಲಿ ನೋಡು, ದೇವರ.
ಗಣಪತಿ ಅರವತ್ತ ನಾಲ್ಕು ವಿದ್ಯಾಕ ಅಧಿಪತಿ ಗಣಪತಿ.
ಅದಿ ಅಂತ ಹೇಳಿ
ಅವ ಏನ್ ಮಾಡ್ದ?
ಏನ್ ಮಾಡ್ದ?
ಅಲ್ಲೇ ಎದ್ದ ಕುಂಟ ಇಲ್ಲಿ ತೊಗೊಂಡು ಅಲ್ಲಿ ಅವ ತಾಯಿ ತಂದಿನ ಸುತ್ತ ಹಾಕಿ ಕೂತ್ ಬಿಟ್ಟ.
ಹೌದು, ಮಾಡ್ರಮ್ಮ ಲಗ್ನ ಅಂತ ಹೇಳಿ.
ಅವ ಅಂದ, ಯಾಕೋ ಮತ್ತ ಷಣ್ಮುಖ ಹೋಗ್ಯಾನ, ನೀ ಯಾಕೆ ಹೋಗಿಲ್ಲ ಅಂತ ಕೇಳ್ದ.
ಹಾ ಹಾ ನೀ ಇಲ್ಲೇ ಅದಿ ಕೇಳಿದಾಗ ಏನ್ ಹೇಳಿದೆಪ್ಪ?
ಅವಾಗ ಹೇಳ್ತಾನ ಉತ್ತರ ಗಣಪತಿ ಹೇಳ್ತಾನೆಯಪ್ಪ, ತಾಯಿ ತಂದೆ ಬಿಟ್ರೆ ಬ್ರಹ್ಮಾಂಡ ಇಲ್ಲ, ಜಗತ್ತದಾಗ ಇರೋರೇ ನೀವೇ, ಮತ್ ನಿಮ್ಮನ್ನ ಬಿಟ್ರೆ ಬ್ರಹ್ಮಾಂಡ ಎಲ್ಲಿ ಅದ?
ಇಲ್ಲ ನೋಡು. ಹಾ ಹಾ
ನೀವೇ ನನ್ನ ತಾಯಿ ತಂದೆ, ನಾನೇ ಸುತ್ತ ಹಾಕಿನ ತಂದಾಗ್ರ ಅವಾಗ ಜ್ಞಾನವಂತಗ ವಿದ್ಯಾಕ ಅಧಿಪತಿ ಇರುವಂತ ಗಣಪತಿಗೆ ಲಗ್ನ ಮಾಡಿ.
ಹೌದೌದು. ಹಾ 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 ಅರವತ್ನಾಲ್ಕು ವಿದ್ಯಾ. ಹಾ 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 ಹಾ
ಅರವತ್ನಾಲ್ಕು ವಿದ್ಯಾಕ ಅಧಿಪತಿ ಗಣಪತಿ ಅದಾನ.
ಹಾ ಹಾ
ಇದು ಜ್ಞಾನದ ವಿಷಯದೊಳಗ ಭಕ್ತಿಗೆ ಮತ್ತು ಜ್ಞಾನಕ್ಕೆ ಬಹಳ ಅಂತರದ.
ಬಹಳ ಅಂತರ ಅದ. ಹೌದು ಹೌದು
ಭಕ್ತಿ ಮಾಡಬೇಕಾಗಿದ್ರೇನೆ ಮೊದಲ ಮನುಷ್ಯಾಗ ಜ್ಞಾನ ಬೇಕಾಗ್ತದ.
ಹೌದು, ಜ್ಞಾನ ಬೇಕು.
ಮತ್ತ ಇವತ್ತಿನ ವಿಷಯ ಇದು ಜ್ಞಾನದ ಪಾರ್ಟಿ ನಮ್ಮದದ.
ಹಾ ಹಾ ಹೌದು.
ಹುಟ್ಟಿ ಬಂದ ಕೂಡಲೇ ತಾಯಿ ಗರ್ಭದಿಂದ ಕೂಸು ಕಡಿಗಾದ ಬಳಕ, ತಾಯಿ ಗರ್ಭದಿಂದ ಕೂಸು ಕಾಡಿ ಕಡಿಗಾದ ಬಳಕ ನಾನ್ ನಿಮಗ್ ಕೇಳ್ತೀನಿ, ಯಾರು ಭಕ್ತಿ ಮಾಡ್ತಾರೋ ಏನ ತಾಯಿಗಳು ನೀವೇನು ವಿದ್ಯಾ ಕಲಿಸಿರೋ, ಏನು ಜ್ಞಾನ ಕಲಿಸಿರೋ?
ಏನಾಯ್ತು? ಹಾ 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 ಏನು? ಹಾ ಹಾ ಖುಷಿ ಹಿಂಗೆ ಹೇಳತ್ ಹೇಳಿರು.
ಕೂಸು ಹುಟ್ಟಿ ಬಂದ ಬಳಕ ಕಾಕ ಅನ್ನ, ಇವನಿಗೆ ಮಾಮ ಅನ್ನ, ಅಪ್ಪ ಅನ್ನ, ಅವ್ವ ಅನ್ನ.
ಹಾ ಹಾ ಹೌದು.
ಅಣ್ಣ ಠ ಅಣ್ಣ
ಅದಕ್ಕೆ ಹೇಳಿದ್ರು ಕನ್ನಡ ಶಾಲ್ಯಾಗ, ಮನೆಯ ಮೊದಲು ಪಾಠಶಾಲೆ, ಜನನಿ ತಾಯಿ ಮೊದಲ ಗುರು, ಜನನಿ ವಿದ್ಯೆ ವಿದ್ಯೆ ಕಲಿತು ಜನರು ಧನ್ಯರು.
ಏನು? ಹೌದು ಹೌದಲ್ಲ. ಹಾ ಹಾ ಹಾ
ಯಾರಿಗೆ ಹೇಳ್ತೀರಿ ಮಾತಾ?
ಇದು ತಾಯಿ ಮಗನಿಗೆ ಜ್ಞಾನ ಕೊಟ್ಟಾಳ.
ಹಾ ಹಾ
ಹಿಂದಿ ಒಳಗ ಹಿಂದಿಗಡಿ ಏನಾಗ್ಯದಪ್ಪ ಅಂತ ಕೇಳಿದ್ರೆ ಸಾಲಿ ಒಳಗ ಶಿಕ್ಷಕರು ಜ್ಞಾನ ಕೊಟ್ಟಾರ.
ಹೌದಲ್ಲ.
ಮುಂದೆ ನಿನ್ನ ಅಜ್ಞಾನ ಹೊಡೆದೋಡಿಸಿ ಸುಜ್ಞಾನಿಗೆ ಬರಬೇಕಾದ್ರೆ ಮುಕ್ತಿಗೆ ಒಬ್ಬ ಗುರು ಅಂತಾನ,
ಹೌದು, ಬಂದ.
ಅವ ಗುರು ಜ್ಞಾನ ಕೊಟ್ಟಾನ.
ಹೌದು.
ಮತ್ತು ಜ್ಞಾನೇ ಇಲ್ಲಪ್ಪ ಅಂತಂದ್ರ ಏನ್ ನಿಮ್ ಭಕ್ತಿ ಏನ್ ಮಾಡುದದ?
ಹಾ, ಯಾರು ಕೊಟ್ರೆ ಏನ್ ಮಾಡೋದು?
ಹುಚ್ಚದೊಂದು. ಆ ಹುಚ್ಚಗ್ ಭಕ್ತಿ ಮಾಡೋದನ್ನ ಮಾಡ್ತಾನೇನವ?
ಆಗುದಿಲ್ಲಪ್ಪ, ಆಗುದಿಲ್ಲ ಅವಾಗ.
ಜ್ಞಾನ ಆಗ್ತದೆ ಅವನಿಗೆ? ಇಲ್ಲ. ಅವನಿಗೆ ಏನ್ ಬೇಕು? ಮೊದಲ ಭಕ್ತಿ ಮಾಡ್ಬೇಕು, ದೇವ್ರಿಗೆ ಹೋಗಬೇಕು.
ಹಾ ಹಾ ಏನು
ಒಂದು ಮಾತು ಹೇಳಿದ್ಲಕ್ಕೆ ತಂಗಿ, ಇಟ್ಟು ಮಂದೆಲ್ಲ ಕೂಡಿ ನೀವು ಜಾತ್ರೆ ಮಾಡ್ಬೇಕಾದ್ರ ಭಕ್ತಿದಿಂದ ಮಾಡಿರೋ ಏನು ಜ್ಞಾನದಿಂದ ಮಾಡಿರೋ ಅಂತ ಕೇಳ್ತಾ.
ಮಾಡ್ಬೇಕಾದ್ರ ಭಕ್ತಿದಿಂದ ಬಂದಿರ. ಹೆಂಗ್ ಮಾಡಿದೇರಿಪ್ಪ ನಾವೆಲ್ಲರೂ ಕೂಡಿ? ಇವ್ರಿಗೆ ಕೇಳೋಣ, ಭಕ್ತಿಲೇ ಮಾಡಿದೆವು.
ಈ ಗುರು ಸ್ವಾಮಿನಿಗೆ ಕೂಡಿಸ್ಬೇಕು, ಆ ಮೋಕ್ಷದಿಂದ ಕೂಡಿಸ್ಬೇಕು.
ಹಾ ಹಾ
ಇವ್ರ ಮಕ್ಕಳು ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಇಂಥ ಜಾಗದಾಗ ಬರ್ಬೇಕು, ಕೂಡಿಸ್ಬೇಕಾದ್ರ
ಹಾ
ಜ್ಞಾನ ಬೇಕಾ ಬೇಡ?
ಜ್ಞಾನ ಬೇಕ ಬ್ಯಾಡ ಇದಕ್ಕೆ?
ಅದಕ್ಕೇನು ವಿಚಾರ ಬೇಕ ಬೇಡ?
ಸುಮ್ಮ ಭಕ್ತಿ ಮಾಡಿ ಎಲ್ಲ ದೇವ್ರು ಕೂಡ್ಲಂದ್ರೆ ಹೆಂಗ್ ಕೂಡ್ತಾವ?
ಸುಮ್ಮನೆ ಕುಂಡ್ರಲ್ಲ ಅವು.
ಹೆಂಗ ಆಗ್ತದ? ಈಗ ಸಾಂಬಾರ್ ಮಾಡ್ಬೇಕ, ಸಾಂಬಾರ್ಗೆ ಏನೇನು ಒಗಿಬೇಕು ಅನ್ನೋದು ಮನುಷ್ಯಾಗ ಜ್ಞಾನ ಬೇಕ ಬೇಡ?
ಹೌದು, ಬರೇ ನೀರ ಉಪ್ಪು ಹಾಕಿ ಕೂತ್ರ ಆತದನ?
ಸಾಂಬಾರ್ ಆಗ್ತದ?
ಚಾದ ಉಪ್ಪು ಹಾಕಿದ್ರೆ ನಡೀತದನ?
ಇಲ್ಲ.
ಹಾಕೊಂಡು ಚಾದ ಉಪ್ಪೆ ಹಾಕಿ ಕೊಡ್ತಾನ ಅವ್ರಿಗೆ.
ಮೊದಲ ಏನದ, ಭಕ್ತಿನೇ ಮಾಡ್ಬೇಕಾಗ್ಯದ, ದೇವರ ಜಾತ್ರೆ ಮಾಡ್ಬೇಕಾಗ್ಯದ, ಹಾಡಿಕೆ ಮಾಡ್ಬೇಕಾಗ್ಯದ. ಅಂದ್ರ ಮೊದಲ ಮನುಷ್ಯಾಗ ಜ್ಞಾನ ಬೇಕು.
ಜ್ಞಾನ ಬೇಕು,
ನಿಮ್ಮ ತಲೆಯಾಗಿರ್ಲಿ ಜ್ಞಾನ.
ಹಾ ಹಾ.
ನಹಿ ಜ್ಞಾನೇನ ಪವಿತ್ರಮೇಹ ವಿದ್ಯತೆ ಅಂತ ಹೇಳ್ಯದ ಶಾಸ್ತ್ರದಾಗ ಬರ್ತದೆ ಈ ಮಾತ.
ಹೌದು ಹೌದು. ಹಾ ಹಾ.
ಅದಕ್ಕೆ ಜಗತ್ತದೊಳಗೆ ಏನ ಶ್ರೇಷ್ಠ ಅದಪ್ಪ ಅಂತ ಕೇಳಿದ್ರ, ಜಗತ್ತದೊಳಗೆ ಜ್ಞಾನ ಅನ್ನುವಂಥದ್ದು ತುಪ್ಪಿದ್ದಂಗ ಐತಿ.
ಹಾ ಹಾ. ಹೌದು.
ನಿಮ್ಮ ಭಕ್ತಿ ಅನ್ನೋದು ಹಾಲಿದ್ದಂಗ, ಅದು ಮಜ್ಜಿಗಿದ್ದಂಗ, ಅದು ಪುಕಾಟ ಒಯ್ಯತ್ತಾರ.
ಹಾ ಹೌದು ಹೌದು
ಯಾರ ಮನೆಗೆ ಒಂದು ಗಡಿಗೆ ತೊಗೊಂಡು ಮಜ್ಜಿಗೆ ಕೊಡ್ರಿ ಅಂದ್ರೆ ಗಡಿಗಟ್ಲೆ ಪುಕಾಟ ಒಯ್ಯತ್ತಾರ.
ಹೌದು.
ತುಪ್ಪ ಕೊಡ್ತಾರೆ ನಿನಗೆ?
ಕೊಡಾರ, ಅದಕ್ಕೆ ಜ್ಞಾನ ಅಂದಾರ.
ತುಪ್ಪ ಕೊಡ್ತಾರ?
ಹೇ ಹೇ ಕೊಡಕ್ ಸಾಧ್ಯ ಇಲ್ಲ.
ತುಪ್ಪ ಕೊಂಡೇ ಕೊಡ್ತಾರ, ಖರೆ ಪುಕಾಟ ಕೊಡಂಗಿಲ್ಲ.
ಹೌದು. ಹಾ ಹಾ.
ಹಂಗ ಮನುಷ್ಯಾಗ ಜ್ಞಾನ ಅಂದ್ರ ತುಪ್ಪಿದ್ದಂಗ, ಭಕ್ತಿ ಅಂದ್ರೆ ಮಜ್ಜಿಗಿದ್ದಂಗ.
ಹೌದು ಹೌದು. ಹಾ ಹಾ.
ಇಟ್ ತಿಳ್ಕೊಂಡ್ಬಿಡ್ರಿ ನೀವು.
ಹೌದು
ಹಾ, ಯಾಕಂದ್ರ ಭಕ್ತಿ ಹೆಂಗದಪ್ಪ ಅಂದ್ರ ಅದು ಕುಡ್ಡದ, ಅದು ಕುಡ್ಡದ, ಅದು ನಿರಾಕಾರ.
ಹೌದು. ಹಾ ಹಾ.
ಏನಪ್ಪ ಅಂದ್ರೆ ಕಾಣಂಗಿಲ್ಲ.
ಕಾಣಂಗಿಲ್ಲ.
ಅದನ್ನು ಹುಡುಕಬೇಕಾದ್ರೆ ಮನುಷ್ಯಾಗ ಏನು ಬೇಕು?
ಮೊದಲು ಜ್ಞಾನ ಬೇಕು
ಮೊದಲ ಜ್ಞಾನ ಬೇಕು ಅನ್ನುವಂತ ಮಾತನ್ನ.
ಹೇಳುತ್ತ.
ಭಕ್ತಿ ಅಂದ್ರೆ ಏನು ಹೇಳ್ರಿ.
ಭಕ್ತಿ ಅಂದ್ರ ಅವ್ರು ಏನ್ ಹೇಳ್ತಾರ, ನಮ್ಮ ಉದಾಹರಣೆ ನಮಗೆ ಹೇಳ್ತಾರೋ.
ಹೆಂಗ?
ಭಕ್ತಿ ಅವರು ಒಂದು ಏನೇನೋ ಇನ್ನೊಂದು ಮಾತು ಹೇಳಿದ್ರು ಅವರು. ಜ್ಞಾನಕ್ಕ ಮತ್ತು ಭಕ್ತಿಗೆ ಎಷ್ಟು ಅಜಗಜಾಂತರ ಫರಕ್ ಐತಿ.
ಹೌದು.
ಎಲ್ಲಾ ಮಾಡಿದ್ರು ಒಂದ ಭಕ್ತಿನೇ ಮಾಡಿದ್ರು ಕೋಳಿರ್ ಕೊಡ್ಗೋಸುದು. ಕೆಲ ಕೆಲವೊಂದು ಉದಾಹರಣೆಗಳು ಹೇಳಿದ್ರು ಅವರು.
ಹೌದು.
ಬೀರಾಣ ದೇವ್ರದು, ಮಾಳಿಂಗರಾಯಂದು ಇವೆಲ್ಲ ಏನು ಮುತ್ಯ ಅಮೋಘಸಿದ್ದ ಅಡಿಕೇಶಿ ಋಷಿಯಾಗಿ ಗುರು ಸೇವಾ ಮಾಡೋ ಮುಂದ ಭಕ್ತಿ ಮಾಡ್ಯಾನ.
ಹ್ಮ್ ಭಕ್ತಿ ಮಾಡ್ಯಾರ. ಒಂದು ಹೂ ಕಂಬಿತ್ತು ತನ್ನ ಚಂಡನೆ ಅರ್ಪಣೆ ಮಾಡ್ದ ಅಂತ ಹೇಳಿದವರು.
ಚಂಡನೆ ಅರ್ಪಣೆ ಮಾಡ್ದ. ಚಂಡೆ ಅರ್ಪಣೆ ಮಾಡ್ಬೇಕಂತ ಹೇಳಿ ಜ್ಞಾನ ಜ್ಞಾನ ಹೆಂಗ್ ಬತ್ರಿ? ಸತ್ಯ ಅದಲ್ಲ?
ಸತ್ಯದ ಕರೆ. ಅದಕ್ಕೆ ಜ್ಞಾನ ಬತ್
ಸತ್ ಚಂಡ ಅರ್ಪಣೆ ಮಾಡ್ದ, ಚಂಡ ಹೋಗಿ ಪಲ್ಲಕ್ಕಿ ಆಯ್ತು, ದಂಡ ಹೋಗಿ ಮಾಲಗಂಬ ಆಯ್ತು, ಪಾದ ಹೋಗಿ ಪಾದಗಟ್ಟಿ ಆಯ್ತು.
ಆಯ್ತು.
ಅಲ್ಲಿದೆ ನಮ್ಮ ಎಲ್ಲ ಸಿದ್ರಿಗೆ ಬಂದು ಹಿಂಗೈತೆ ಅದು.
ಹೌದು.
ಆಗಬೇಕಾದ್ರ ಅದು ಜ್ಞಾನ ಎಲ್ಲಿದ್ ಬತ್ತು? ಹೂ ಏರಿಸ್ಬೇಕಂತೇಳಿ ಚಂಡೆ ಯಾಕೆ ಕಡಿಬೇಕಾಯ್ತು?
ಜ್ಞಾನ
ಭಕ್ತಿನೇ ಮಾಡಿದ್ದೆ ಖರೆ ಇತ್ತಲ್ಲ ನೀವು.
ಸೂರಮದೇವಿ ಹೊಟ್ಯಾಗ ಮಾತಾಡಲ್ಲ ಲಿಂಗ ಬೀರಂದವ್ರು ಯಾರು ಭಕ್ತಿ ಮಾಡಿದ
ತಾಯಿ ಸೂರಮ್ಮನ ದೇವಿ ಹೊಟ್ಟೆಯಾಗಿ ಲಿಂಗ ಬೀರಣ್ಣ ದೇವರು ಮಾತಾಡ್ಬೇಕಾದ್ರೆ ಯಾರ ಭಕ್ತಿ ಮಾಡಿದ್ರು?
ಹೇಳ್ರಿ ಇವೆಲ್ಲ.
ಹಾ ಹಾ ಹೇಳ್ತಾರೆ.
ಯಾರ ಭಕ್ತಿ ಯಾರು ಮಾಡಿದ ಅಂತ ನಾ ಕೇಳ್ತೀನಿ.
ಮನಕಾಸಿದ್ದು ಮಾತಾಡ್ದ.
ನಮ್ಮಲ್ಲಿ ಮಲಕಾರ ಸಿದ್ಧ ಕಣಬಾಯಿ ಗರ್ಭದೊಳಗೆ ಮಾತಾಡ್ದ.
ಹಾ ಹಾ.
ಆ ತಾಯಿ ಕಣಬಾದೇವಿ ಗರ್ಭದೊಳಗೆ ಮಾತಾಡ್ಬೇಕಾದ್ರೆ ಅಲ್ಲಿ ಆ ದೇವ್ರ ಭಕ್ತಿ ಮಾಡಿದ್ದೆ?
ಇಲ್ಲಿ ಇಲ್ಲಪ್ಪ.
ಜ್ಞಾನದಿಂದ ಮಾತಾಡ್ಯಾರ ಅವರೆಲ್ಲ.
ಜ್ಞಾನದಿಂದ ಜ್ಞಾನದಿಂದ
ಜ್ಞಾನ ಅನ್ನುವಂಥದ್ದು ಅದು ಜಗತ್ತದೊಳಗ ಕಿಮ್ಮತ್ತ ಕಟ್ಲಿಕ್ಕೆ ಬರುದಿಲ್ಲ ಅದಕ್ಕೆ.
ಬರ್ದಲಪ್ಪ ಬರ್ದಲ
ಆ ಅದು ಕಿಮ್ಮತ್ತು ಕಟ್ಲಾಕ ಬರುದಿಲ್ಲ. ಜ್ಞಾನ ಅಷ್ಟು ಶ್ರೇಷ್ಠ ಅದನ್ನುವಂತ ಮಾತನ್ನು ಹೇಳಿ ಇನ್ನೇನು ಬಹಳಷ್ಟು ಮಾತಾಡ್ಕೋತ್ಕೊಂಡ್ರುವಂಗಿಲ್ಲ.
ಹೇಳಿ ಮುಂದೆ ತಂಗಿ ಹೆಂಗ ಮಾತಾಡ್ತಾರ ನೋಡು ನೀನು.
ಮುಂದಿನ ಪಾಳ್ಯದೊಳಗ ಭಕ್ತಿ ಹಾ, ಮುಂದಿನ ಪಾಳ್ಯದೊಳಗೆ ಭಕ್ತಿ ಏನಂತದ್ ಹೆಂಗ ಶ್ರೇಷ್ಠ ಮಾಡ್ತಾರಂತ ನೋಡುದದ.
ಹೌದು.
ಇನ್ನು ಯಥಾ ಪ್ರಕಾರ ಒಂದ್ ಐದು ನುಡಿ ಖ್ಯಾಲಿ ಹಾಡಿ
ಹಾಡಿ ಕೊಂತ್ಯೋಯ್ ಮ್ಯಾಗಿಂದು.
ಸ ಕಲಾವಿದ್ರಿಗೆ ಪಾಳ್ಯ ಹೋಗ್ತಾರೆ.